ಅಂತೂ ಇಂತೂ ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟನೇ ವಾರ ಮುಗಿತಾ ಬಂತು. ಈ ವಾರ ಯಾವೆಲ್ಲ ಸ್ಪರ್ಧಿಗಳು ತಪ್ಪು ಮಾಡಿದ್ದಾರೆ, ಯಾವೆಲ್ಲ ಸ್ಪರ್ಧೆಗೆ ಕಿಚ್ಚ ಸುದೀಪ್ ಅವರು ಶಬಾಷ್ ಅಂತಾರೆ, ಯಾವ ಸ್ಪರ್ಧೆಗೆ ತನ್ನ ನೆಚ್ಚಿನ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ, ಇನ್ನು ತಪ್ಪು ಮೇಲೆ ತಪ್ಪು ಮಾಡ್ತಾ ಇರೋ ಕೆಲವು ಸ್ಪರ್ಧಿಗಳಿಗೆ ಯಾವ ರೀತಿ ಗ್ರಹಚಾರ ಬಿಡಿಸ್ತಾರೆ ಎನ್ನುವ ಕುತೂಹಲ ಬಿಗ್ ಬಾಸ್ ಮನೇಲಿರುವ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ಅನ್ನ ನೋಡ್ತಾ ಇರೋ ವೀಕ್ಷಕರಿಗೂ ಇದ್ದೇ ಇರುತ್ತೆ. ಹೀಗಿರುವಾಗ ಎಂಟನೇ ವಾರದ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ವಿಚಾರವನ್ನ ಮಾತನಾಡಬಹುದು, ಈ ವಾರದ ಹೈಲೈಟ್ಸ್ ಏನು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ಕೊಟ್ಟಿದ್ದು, ಒಂದು ತಂಡಕ್ಕೆ ಅಶ್ವಿನಿ ಅವರು ನಾಯಕಿಯಾಗಿದ್ದರೆ ಇನ್ನೊಂದು ತಂಡಕ್ಕೆ ಗಿಲ್ಲಿ ಅವರು ನಾಯಕರಾಗಿದ್ದರು. ಕೊನೆಗೆ ಎರಡು ಟಾಸ್ಕ್ಗಳನ್ನು ಗೆದ್ದು ಅಶ್ವಿನಿ ತಂಡ ವಿಜೇತರಾಗಿದ್ದಾರೆ. ಟಾಸ್ಕ್ ಆಡುವ ವೇಳೆ ಸ್ಪರ್ಧಿಗಳ ಮಧ್ಯೆ ಹಲವಾರು ವಾದ ವಿವಾದಗಳು ನಡೆದು ಕೆಲವೊಂದಿಷ್ಟು ಮನೆಯಲ್ಲಿ ಜಗಳ ನಡೆದಿದೆ. ಮಾತಿನ ಭರದಲ್ಲಿ ಕೆಲವು ಸ್ಪರ್ಧಿಗಳು ಮಿತಿ ಮೀರಿದು ಅಸಭ್ಯ ಪದಗಳನ್ನು ಬಳಸುತ್ತಾ ಮನೆಯನ್ನ ರಣರಂಗವಾಗಿ ಮಾಡಿದ್ದಾರೆ. ಈ ವಿಚಾರವಾಗಿ ನಾಳೆ ನಡೆಯುವ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೆಲವು ಸ್ಪರ್ಧಿಗಳಿಗೆ ಗ್ರಾಚಾರ ಬಿಡಿಸೋದಂತೂ ಕನ್ಫರ್ಮ್ ಆಗಿದೆ. ಮೊದಲಿಗೆ ಅಶ್ವಿನಿ ಹಾಗೂ ಜಾನ್ವಿ ಅವರು ಕಿಚ್ಚ ಸುದೀಪ್ ಅವರು ಇಂದಿನ ವಾರವೇ ವಾರ್ನಿಂಗ್ ಕೊಟ್ಟಿದ್ದರೂ ಸಹ ಈ ವಾರವೂ ಕೂಡ ಅದೇ ತಪ್ಪನ್ನ ಮಾಡಿ ಬಿಗ್ ಬಾಸ್ ಕಣ್ಣಿಗೆ ಗುರಿಯಾಗಿದ್ರು. ಅಷ್ಟೇ ಅಲ್ಲ, ಅಶ್ವಿನಿ ಹಾಗೂ ಜಾನ್ವಿ ಅವರನ್ನ ಸ್ವತಃ ಬಿಗ್ ಬಾಸೇ ಈ ವಾರ ಮನೆಯಿಂದ ಹೋಗಲು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಹೌದು, ರೂಲ್ಸ್ ಮೇಲೆ ರೂಲ್ಸ್ ಬ್ರೇಕ್ ಮಾಡ್ತಾ ಇರೋ ಇವರಿಬ್ರು ಬಿಗ್ ಬಾಸ್ ಇದ್ರ ಬಗ್ಗೆ ಮಾತನಾಡಬೇಕಾದ್ರೂ ನಗುತ್ತಾ ಸೀರಿಯಸ್ನೆಸ್ ಇಲ್ಲದೆ ತಮಾಷೆ ಮಾಡ್ತಾ ಇದ್ರು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಇಬ್ಬರಿಗೂ ಬೆವರಿಳಿಸುವುದಂತೂ ಕನ್ಫರ್ಮ್. ಹೌದು, ಪಿಸು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ ಎನ್ನುವ ಮುಖ್ಯ ನಿಯಮವನ್ನ ಹಲವು ಬಾರಿ ಬಿಗ್ ಬಾಸ್ ಹೇಳಿದರೂ ಸಹ, ಕಿಚ್ಚ ಸುದೀಪ್ ಅವರು ಹೇಳಿದರೂ ಸಹ ಅಶ್ವಿನಿ ಹಾಗೂ ಜಾನ್ವಿ ಅವರು ಈ ಒಂದು ನಿಯಮವನ್ನ ಉಲ್ಲಂಘಿಸುತ್ತಿದ್ರು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಗ್ರಾಚಾರ ಬಿಡಿಸೋದಂತೂ ಕನ್ಫರ್ಮ್. ಇನ್ನ ಎರಡನೆಯದಾಗಿ ಈ ವಾರ ರಕ್ಷಿತಾ ಶೆಟ್ಟಿ ಅವರು ಬಹಳ ಅದ್ಭುತವಾಗಿ ಆಡಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿ ಬರೀ ಮಾತನಾಡ್ತಾಳೆ ಅಷ್ಟೇ, ಟಾಸ್ಕಲ್ಲಿ ಅವಳು ಅಷ್ಟೊಂದಾಗಿ ಆಕ್ಟಿವ್ ಇಲ್ಲ. ಟಾಸ್ಕ್ ಅಂತ ಬಂದಾಗ ಅವಳು ಝೀರೋ ಅಂತ ಇದ್ದ ಸ್ಪರ್ಧೆಗೆ ಈ ವಾರ ರಕ್ಷಿತಾ ಶೆಟ್ಟಿ ಅವರು ಸಖತ್ತಾಗಿ ಆಡಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡಿದ್ದಾರೆ. ಈ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚಿನ ಪಂಚಾಯಿತಿಯಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಮೆಚ್ಚುಗೆಯ ಮಾತನ್ನ ಆಡಬಹುದು. ಇನ್ನ ಮೊದಲ ಟಾಸ್ಕ್ ಆಡುವಾಗ ಜಾನ್ವಿ ಹಾಗೂ ರಾಶಿಕಾ ಅವರು ಪರ್ಸನಲ್ ವಿಚಾರವಾಗಿ ಜಗಳ ಮಾಡಿಕೊಂಡಿದ್ರು. ಇದರ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಗ್ರಾಚಾರ ಬಿಡಿಸೋದು. ಹೌದು, ಆಟಾಡುವ ಭರದಲ್ಲಿ ಜಾನ್ವಿ ಅವರು ತುಂಬಾನೇ ಕೀಳು ಮಟ್ಟಕ್ಕೆ ಹೋಗಿ ರಾಶಿಕಾ ಅವರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಜಾನ್ವಿಗಂತೂ ಗ್ರಹಚಾರ ಬಿಡಿಸೇ ಬಿಡಿಸ್ತಾರೆ. ಇನ್ನ ಗಿಲ್ಲಿ ಅವರು ಉಸ್ತುವಾರಿಯ ಬಗ್ಗೆ, ಗಿಲ್ಲಿಯು ತೆಗೆದುಕೊಂಡ ಕೆಲವೊಂದು ಡಿಸಿಷನ್ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಮಾತನಾಡಬಹುದು. ಅಷ್ಟೇ ಅಲ್ಲ, ಉಸ್ತುವಾರಿ ನಡೆಯುವಾಗ ಗಿಲ್ಲಿ ಹಾಗೂ ಅಶ್ವಿನಿ ಮಧ್ಯೆ ದೊಡ್ಡ ಜಗಳವೇ ನಡೆದಿದ್ದು, ಅಶ್ವಿನಿ ಗೌಡ ಅವರು ಕಣ್ಣೀರು ಹಾಕುತ್ತಾ ಹೈ ಡ್ರಾಮಾ ಮಾಡಿದ್ರ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಮಾತನಾಡಬಹುದು. ಹೌದು, Ashwini Gowda ಅವರು ಪ್ರತಿ ಬಾರಿಯೂ ಕೂಡ ಒಬ್ಬರನ್ನ ಬ್ಲೇಮ್ ಮಾಡುವಾಗ ಅವರು ನಮ್ಮನ್ನ ಏಕವಚನದಲ್ಲಿ ಮಾತನಾಡಿಸ್ತಾರೆ, ಮರ್ಯಾದೆ ಕೊಡೋದಿಲ್ಲ, ಹೋಗೆ ಬಾರೆ ಅಂತಾರೆ ಅಂತ ಯಾವಾಗಲೂ ಬಿಗ್ ಬಾಸ್ಗೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ Ashwini ಗೌಡ ಅವರೇ ಅತಿ ಹೆಚ್ಚಾಗಿ ಏಕವಚನವನ್ನ ಬಳಸುತ್ತಾ, ಅಸಭ್ಯ ಪದಗಳನ್ನ ಬಳಸುತ್ತಾ, ಚಿಕ್ಕ ಪುಟ್ಟ ವಿಚಾರವನ್ನ ಜೋರಾಗಿ ಕಿರುಚಾಡುತ್ತಾ ಮನೆಯನ್ನ ದೊಡ್ಡ ರಂಪ ಮಾಡ್ತಾ ಇರ್ತಾರೆ. ಈ ವಾರನೂ ಕೂಡ ಗಿಲ್ಲಿ ಹಾಗೂ ರಘು ವಿಚಾರದಲ್ಲೂ ತನ್ನ ತಪ್ಪು ಇದ್ದರೂ ಸಹ ಎಲ್ಲ ಗಿಲ್ಲಿ ಹಾಗೂ ರಘು ಅವರ ಮೇಲೆ ಆ ತಪ್ಪನ್ನ ಹೊರಿಸಿ ಎಲ್ಲರ ಮುಂದೆ ಇಬ್ಬರನ್ನ ಕೆಟ್ಟವರನ್ನಾಗಿ ಪ್ರೊಜೆಕ್ಟ್ ಮಾಡಲು ಪ್ರಯತ್ನ ಪಡಿಸಿದ್ರು. ಅಷ್ಟೇ ಅಲ್ಲದೆ ಅನ್ನ, ನೀರು, ಊಟ ಎಲ್ಲವನ್ನ ಬಿಟ್ಟು I drama create ಮಾಡಿದ್ರು. ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಕೂಡ ನಿರ್ಧರಿಸಿದ್ರು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕಡಾಖಂಡಿತವಾಗಿ Ashwini ಗೌಡ ಅವರಿಗೆ ಈ ವಾರ ಗ್ರಾಚಾರ ಬಿಡಿಸೋದಂತೂ ಕನ್ಫರ್ಮ್. ಆದರೆ ಪ್ರತಿ ವಾರನೂ ಕೂಡ Ashwini ಗೌಡ ಅವರಿಗೆ ಒಳ್ಳೆಯ ರೀತಿಯಲ್ಲೇ ಕಿಚ್ಚ ಸುದೀಪ್ ಅವರು ಬುದ್ಧಿ ಮಾತನ್ನ ಹೇಳ್ತಾರೆ. ಇನ್ನ ಈ ವಾರ ತಪ್ಪು ಮೇಲೆ ತಪ್ಪು ಮಾಡಿದ Ashwini ಗೌಡ ವಾರದ ಅಂತ್ಯದಲ್ಲಿ ಅನ್ನ ನೀರು ಬಿಟ್ಟು ಉಪವಾಸವನ್ನ ಮಾಡಿ I drama ಮಾಡುತ್ತಾ ಸಿಂಪತಿಯನ್ನ ಗಿಟ್ಟಿಸಿಕೊಂಡ ಅಶ್ವಿನಿಯವರಿಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿ ಬೈದೇ ಇದ್ರೂ ಕೂಡ ಒಳ್ಳೆಯ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳ್ಬಹುದು. ಇನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಲಿದೆ ಎನ್ನುವುದು ಸಾಕಷ್ಟು ಚರ್ಚೆ ಜಾಲತಾಣದಲ್ಲಿ ನಡೀತಾ ಇದೆ. ಈ ವಾರ ರಕ್ಷಿತಾ ಶೆಟ್ಟಿ, ಧ್ರುವಂತ್ ಹಾಗೂ ರಾಶಿಕಾ ಅವರು ಅದ್ಭುತವಾಗಿ ಆಡಿದ್ದಾರೆ. ಈ ಮೂವರಲ್ಲಿ ಒಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು ಎಂದು ಚರ್ಚೆ ನಡೀತಾ ಇದೆ. ಹೌದು, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ಟಾಸ್ಕ್ ಅಲ್ಲಿ ಅಷ್ಟೊಂದಾಗಿ ಕಾಣಿಸ್ಕೊಂಡಿಲ್ಲ. ಆದರೆ ಈ ವಾರ ಎರಡು ಟಾಸ್ಕ್ಗಳನ್ನ ಆಡಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿ ತಮ್ಮ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಷ್ಟೇ ವಾಯ್ಸ್ ರೈಸ್ ಮಾಡಿದ್ದಾರೆ. ಹೀಗಾಗಿ ರಕ್ಷಿತಾ ಅವರಿಗೆ ಕಿಚ್ಚನ ಚಪ್ಪಾಳೆ ಸಲ್ಲಬೇಕು ಎಂದು ಕೆಲವು ಅಭಿಮಾನಿಗಳು ಕಮೆಂಟ್ಸ್ ಮಾಡ್ತಿದ್ದಾರೆ. ಇನ್ನು ಧ್ರುವಂತ್ ಅವರು ತನಗೋಸ್ಕರ ಸ್ಟ್ಯಾಂಡ್ ತೆಗೆದುಕೊಂಡು ಹಠ ಹಿಡಿದು ಆಟವಾಡಿ ಕೊನೆಗೆ ಆಟದಲ್ಲಿ ವಿಜೇತರಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಕೊಟ್ಟಂತಹ ಮೂರನೇ ಟಾಸ್ಕಲ್ಲೂ ಕೂಡ ಅದ್ಭುತವಾಗಿ ಆಡಿ ವಿಜೇತರಾಗಿದ್ದಾರೆ. ಕ್ಯಾಪ್ಟನ್ಸಿ ಓಟದಲ್ಲೂ ಕೂಡ ಆಯ್ಕೆಯಾಗಿದ್ರು. ಇನ್ನು ಜಾನ್ವಿ ಹಾಗೂ ಅಶ್ವಿನಿ ಅವರ ಬಾಲವನ್ನ ಬಿಟ್ಟು ಗಿಲ್ಲಿ ಜೊತೆ ಸೇರ್ಕೊಂಡು ಕೊಂಚ ಒಳ್ಳೆ ಹೆಸರನ್ನು ಕೂಡ ಮಾಡಿದ್ರು. ಹೀಗಾಗಿ ಧ್ರುವಂತ್ ಅವರಿಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಲ್ಲಬೇಕು ಎಂದು ಇನ್ನೂ ಕೆಲವರು ಕಮೆಂಟ್ಸ್ ಮಾಡ್ತಿದ್ದಾರೆ. ಇನ್ನು ಪ್ರತಿ ವಾರನೂ ಕೂಡ ಟಾಸ್ಕ್ ಅಂತ ಬಂದಾಗ ರಾಶಿಕಾ ಅವರು ಸೈ ಎನಿಸ್ಕೊಳ್ತಾರೆ. ಆದರೆ ತಮ್ಮ ಮಾತು ನಡವಳಿಕೆಯಿಂದ ಪ್ರತಿ ವಾರನೂ ಕೂಡ ನಾಮಿನೇಟ್ ಆಗೋದಲ್ಲದೆ ಕಿಚ್ಚನ ಕಣ್ಣಿಗೆ ಗುರಿಯಾಗ್ತಾ ಇದ್ರು. ಆದರೆ ಈ ವಾರ ಎಲ್ಲಿ ಮಾತನಾಡಬೇಕು ಅಲ್ಲಷ್ಟೇ ತಮ್ಮ ವಾಯ್ಸನ್ನ ರೈಸ್ ಮಾಡಿ ಟಾಸ್ಕಲ್ಲೂ ಕೂಡ ಅದ್ಭುತವಾಗಿ ಆಡಿದ್ದಾರೆ. ಹಾಗಾಗಿ ಈ ಮೂರು ಜನ ಸ್ಪರ್ಧೆಯಲ್ಲಿ ಒಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಲ್ಲಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ನಿಮ್ಮ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಬೇಕು? ಇನ್ನು ಈ ವಾರ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧೆಗೆ ಯಾವೆಲ್ಲ ವಿಚಾರಕ್ಕಾಗಿ ತರಾಟೆಗೆ ತೆಗೆದುಕೊಳ್ಬೇಕು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.